ಮಾನವ ಕಣ್ಣಿಗೆ ಕಾಣದ ನಕ್ಷತ್ರ ಪುಂಜಗಳನ್ನು ನಿಖರವಾಗಿ ಮ್ಯಾಪ್ ಮಾಡಿದ ವೇದಕಾಲದ ಖಗೋಳಶಾಸ್ತ್ರ. ಮಾನವ ದೇಹವನ್ನು ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಕನೆಕ್ಟ್ ಮಾಡೋಕ್ಕೆ ನಿರ್ಮಿಸಲಾದ ದೇವಾಲಯಗಳ ವಿನ್ಯಾಸ. ಬ್ರಹ್ಮಾಂಡದ ಶಕ್ತಿಯನ್ನು ಜ್ಯಾಮೆಟ್ರಿಕಲ್ ಶೇಪ್ಸ್ನ ಮೂಲಕ ಪ್ರತಿಬಿಂಬಿಸುವ ಶಕ್ತಿಯಂತ್ರಗಳು. ದೇಹವನ್ನೇ ಒಂದು ಜೀವಂತ ಬ್ರಹ್ಮಾಂಡವೆಂದು ಓದುವ ಆಯುರ್ವೇದದ ದೃಷ್ಟಿಕೋನ. ವೇದಮಂತ್ರಗಳು ಕೇವಲ ಶಬ್ದಗಳಲ್ಲ, ಅವು ಈ ಸೃಷ್ಟಿಯ ಮೂಲ ಕಂಪನಗಳು. ಮಾನವ ಪ್ರಜ್ಞೆಯ ಆಳವಾದ ಆಯಾಮಗಳನ್ನು ಸ್ಪರ್ಶಿಸಲು ವಿನ್ಯಾಸಗೊಳಿಸಲಾದ ಧ್ಯಾನ ಮತ್ತು ತಂತ್ರವಿಧಾನಗಳು. ಇಂದಿನ ಆಧುನಿಕ ಏರೋಸ್ಪೇಸ್ ತಂತ್ರಜ್ಞಾನವನ್ನೇ ಪ್ರಶ್ನಿಸುವಷ್ಟು ಮುಂದುವರೆದ ಪ್ರಾಚೀನ ವಿಮಾನಶಾಸ್ತ್ರ. ಇವೆಲ್ಲವೂ ಕೇವಲ ಕಥೆಗಳೇ? ಅಥವಾ ಶತಮಾನಗಳಿಂದ ನಾವು ಮರೆತು ಹೋದ ಅಥವಾ ನಮ್ಮಲ್ಲಿ ಮರೆಸಲ್ಪಟ್ಟ ಸತ್ಯಗಳೇ? ಒಂದು ವೇಳೆ ಪ್ರಾಚೀನ ಭಾರತ ಕೇವಲ ಸಂಸ್ಕೃತಿಯಲ್ಲದೆ ಅದೊಂದು ಸಂಪೂರ್ಣ ವೈಜ್ಞಾನಿಕ, ವ್ಯವಸ್ಥಿತ ಜೀವನ ವ್ಯವಸ್ಥೆಯಾಗಿದ್ದರೆ? ಇಂದಿನ ಜಗತ್ತು ಹುಡುಕುತ್ತಿರುವ ತತ್ವಶಾಸ್ತ್ರಗಳು ಮತ್ತು ವೈಜ್ಞಾನಿಕ ಆವಿಷ್ಕಾರಗಳು ಸಾವಿರಾರು ವರ್ಷಗಳ ಹಿಂದೆಯೇ ಇಲ್ಲಿ ರೂಪುಗೊಂಡಿದ್ದರೆ? ಈ ಪ್ರಶ್ನೆಗಳು ನಿಮ್ಮನ್ನೂ ಕಾಡುತ್ತಿವೆಯೇ? Project Sanatana Kannada ನಿಮಗಾಗಿ. ಈ ಚಾನೆಲ್ನಲ್ಲಿ ನಾವು ಪುರಾಣಗಳನ್ನು ಕಥೆಗಳಾಗಿ ಅಲ್ಲ, ಜ್ಞಾನ ಸಂಗ್ರಹಗಳಾಗಿ ನೋಡುತ್ತೇವೆ. ವೇದಗಳು, ಉಪನಿಷತ್ತುಗಳು ಮತ್ತು ಇತರ ಮೂಲ ಗ್ರಂಥಗಳನ್ನು ಭಕ್ತಿಯಿಂದಲ್ಲ ಮಾತ್ರವಲ್ಲ, ವಿವೇಕದಿಂದ ಡಿಕೋಡ್ ಮಾಡುತ್ತೇವೆ. ಪಾಶ್ಚಾತ್ಯ ನಿರೂಪಣೆಗಳು ಮತ್ತು ಮೆಕಾಲೆ ಶಿಕ್ಷಣ ಪದ್ಧತಿಯ ಮಿತಿಯನ್ನು ಮೀರಿ ಸನಾತನ ಭಾರತದ ತಾತ್ವಿಕ, ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಆಳವನ್ನು ಅನಾವರಣಗೊಳಿಸುತ್ತೇವೆ. ತನ್ನ ಕಾಲಕ್ಕಿಂತ ಶತಮಾನಗಳಷ್ಟು ಮುನ್ನಡೆದಿದ್ದ ನಾಗರಿಕತೆಯ ಚಿಂತನೆ, ತಂತ್ರಜ್ಞಾನ ಮತ್ತು ಜೀವನ ಪದ್ಧತಿಯನ್ನು ಇಲ್ಲಿ ಅನ್ವೇಷಿಸಲಾಗುತ್ತದೆ. ಇದು ಕೇವಲ ನಂಬಿಕೆಯ ವಿಷಯವಲ್ಲ, ಇದು ಕೇವಲ ಪೌರಾಣಿಕ ಕಥನವೂ ಅಲ್ಲ. ನಮ್ಮ ಪ್ರಯತ್ನ ಸಂಶೋಧನಾತ್ಮಕವಾಗಿದೆ. ನಿಖರತೆ, ಪ್ರಾಮಾಣಿಕತೆ ಮತ್ತು ಮೂಲ ಗ್ರಂಥಗಳ ಆಧಾರವೇ ನಮ್ಮ ದಾರಿ. ನಾವು ಇಲ್ಲಿ ಮನರಂಜನೆಗಾಗಿ ಬಂದಿಲ್ಲ. ಇಡೀ ಜಗತ್ತು ನಮ್ಮನ್ನು ಮರೆಸಲು ಯತ್ನಿಸಿದ ಸತ್ಯಗಳನ್ನು ಪ್ರಶ್ನಿಸಲು ಮತ್ತು ಅರಿಯಲು ಬಂದಿದ್ದೇವೆ. ಸನಾತನ ಧರ್ಮವು ಕೇವಲ ಒಂದು ಧರ್ಮವಲ್ಲ, ಅದು ಒಂದು ಶಾಶ್ವತ ಜೀವನ ವಿಜ್ಞಾನವೆಂದು ನೀವು ಭಾವಿಸಿದರೆ, ಅದರ ಬೇರುಗಳನ್ನು ಅರಿಯಲು ಬಯಸಿದರೆ, ಈ ಅನ್ವೇಷಣೆಯಲ್ಲಿ ನಮ್ಮೊಂದಿಗೆ ನಡೆಯಿರಿ. Project Sanatana ಕನ್ನಡಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಸನಾತನ ಧರ್ಮದ ಸತ್ಯಗಳನ್ನು ಒಂದೊಂದಾಗಿ ಮರುಶೋಧಿಸೋಣ.